Vijaya Nudi Kannada News Channel ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಲೀಂ ಜಾವೀದ್. ದಾವಣಗೆರೆ ದಕ್ಷಿಣಕ್ಕೆ ಮುಂದಿನ ದೊರೆ ಯಾರು? ಈ ಮಾತನ್ನು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಮೊನ್ನೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಿರಿಯ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರು ನಿಧನ ಹೊಂದಿದರು. ಈಗ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಖಾಲಿ ಇದೆ. ಈಗ ಬರುವಂತಹ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಘೋಷಣೆ ಆಗುವಂತಹ ಸಾಧ್ಯತೆಗಳು ಇದೆ. ಈ ಸಂದರ್ಭದಲ್ಲಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರು, ಅದು ಮುಖ್ಯವಾಗಿ ಈ ಅಲ್ಪಸಂಖ್ಯಾತರ ಮುಸ್ಲಿಮ್ಸ್ ಸಮುದಾಯದ ಮತದಾರರು ಅಲ್ಲಿ ಕೆಲವೊಂದು ಅವರಲ್ಲಿ ಒಂದು ಕೆಲವೊಂದು ಗೊಂದಲಗಳನ್ನು ಆಗ್ತಾ ಇದೆ. ಅದು ಏನಪ್ಪ ಅಂತಂತಂದರೆ, ಈ ಬಾರಿ ಆದರೂ ಮುಸ್ಲಿಮ್ಸ್ ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶವನ್ನು ಸಿಗುತ್ತಾ? ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು, ಜಿಲ್ಲಾ ನಾಯಕರು ಈ ಬಾರಿ ಆದರೂ ಈ ಮುಸ್ಲಿಂ ಸಮಾಜದಕ್ಕೆ ಪರಿಗಣಿಸ್ಬೋದಾ ಅಂತ ಅವರು ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಈಗ ಮೊನ್ನೆ ನಿಧನ ಹೊಂದಿರುವಂತಹ ಮಾನ್ಯ ದಿವಂಗತ ಶಾಮನೂರು ಶಿವಶಂಕರಪ್ಪನವರ ಕುಟುಂಬಸ್ಥರು ಅನುಕಂಪದ ಆಧಾರದ ಮೇಲೆ ಅವರಿಗೇನಾದರೂ ಅವಕಾಶ ಕೊಡಬಹುದಾ ರಾಜ್ಯ ನಾಯಕರು, ಅಥವಾ ಹಿಂದಿನಿಂದಲೂ ಆ ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿ ಬಾರಿಯೂ ಮತದಾನ ಮಾಡಿ ಆ ಕಾಂಗ್ರೆಸ್ ಪಕ್ಷದ ಕಚೇರಿಗಳಲ್ಲಿ ಕಸವನ್ನು ಗೂಡಿಸಿ ಸಹ ಕೆಲಸ ಮಾಡೋರು ಸಹ ಆ ಭಾಗದಲ್ಲಿ ಇದ್ದಾರೆ. ಅವರೆಲ್ಲರ ನಿರೀಕ್ಷೆ ಈ ಉಳಿದಿರುವಂತಹ ಎರಡು ಎರಡೂವರೆ ವರ್ಷಗಳ ಅಲ್ಪಾವಧಿಗಾದರೂ ಈ ಮುಸ್ಲಿಂ ಸಮಾಜಕ್ಕೆ ಏನಾದರೂ ಒಂದು ಅವಕಾಶ ಸಿಗ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈಗ ಈ ತಾವು ಗಮನಿಸಿ, ಹಿಂದಕ್ಕಿಂತಲೂ ಶಾಮನೂರು ಶಿವಶಂಕರಪ್ಪರು ಏನು ದಕ್ಷಿಣ ದಾವಣಗೆರೆ ಜಿಲ್ಲೆ ಆದ ನಂತರ ಉತ್ತರ ದಕ್ಷಿಣ ಅಂತ ಏನು ವಿಭಜನೆ ಆಯಿತು, ಅದಾದ ನಂತರ ದಾವಣಗೆರೆ ದಕ್ಷಿಣಕ್ಕೆ ಅವರು ಸ್ಪರ್ಧೆ ಮಾಡಿದ ಮೊದಲನೇ ಬಾರಿಗಿಂತ ಕೊನೆಯ ಬಾರಿಗೆ ಏನು ಕೊನೆಯ ಬಾರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ದಾವಣಗೆರೆ ದಕ್ಷಿಣ ವಿಭಾಗದಿಂದ ಸುಮಾರು ನಾಲ್ಕರಿಂದ ಐದು ಜನ ಆಕಾಂಕ್ಷಿಗಳು ಇದ್ದರು.
ಕೊನೆಯ ಗಳಿಗೆಯವರೆಗೂ ಅವರು ಪ್ರಯತ್ನ ಪಟ್ಟರು. ರಾಷ್ಟ್ರ ರಾಜ್ ರಾಜ್ಯ ರಾಜಕಾರಣದಲ್ಲಿ ಅವರಿಗೆ ಒಂದು ಹೇಳಿದರು, ಮುಂದಿನ ಬಾರಿ ಈ ಮೈನಾರಿಟೀಸಿಗೆ ಏನಾದರೂ ನಾವು ಅವಕಾಶ ಮಾಡಿಕೊಡ್ತೀವಿ, ಹಿರಿತನದ ಆಧಾರದ ಮೇಲೆ ಶಾಮನೂರು ಶಿವಶಂಕರಪ್ಪನವರಿಗೆ ಈ ಬಾರಿ ನಾವು ಟಿಕೆಟನ್ನು ಕೊಡೋಣಂತ ಆ ನಾಯಕರು ಹೇಳಿದಾಗ, ಈ ಏನೋ ಆಕಾಂಕ್ಷಿಗಳು ನಾಲ್ಕೈದು ಜನ ಇದ್ದರು, ಶಾಮನೂರು ಶಿವಶಂಕರಪ್ಪ ಮೇಲೆ ಇಟ್ಟಿರುವಂಥ ಪ್ರೀತಿ, ಅವರ ಮೇಲೆ ಇಟ್ಟಿರುವಂತಹ ಗೌರವಕ್ಕೆ ಇವರು ತಟಸ್ಥರಾಗಿದ್ದರು. ಈಗ ಅವರು ಅಕಾಲಿಕ ನಿಧಾನ ಹೊಂದ ಅಕಾಲಿಕ ನಿಧಾನ ಆದ ನಂತರ ಈ ಬಾರಿ ನಮಗೆ ಅವಕಾಶ ಕೊಡಿ, ಒಮ್ಮೆ ಅವಕಾಶ ಕೊಡ್ರಿ ಅಂತ ಇವರು ಕೇಳಲೂಬಹುದು, ಕೇಳ್ತಾನೂ ಇದ್ದಾರೆ. ಇಲ್ಲಿ ದೊಡ್ಡ ಒಂದು ಗೊಂದಲ ಆಗ್ತಾ ಇರೋದು, ಒಂದು ಗೊಂದಲ ಅವರೇ ಆಗಿ ಅವರು ಸೃಷ್ಟಿ ಮಾಡ್ಕೊಳ್ತಾ ಇರೋದು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರು, ಯುವಕರು, ಹಿರಿಯರು, ಆಮೇಲೆ ಇವು ಸಣ್ಣ ಪುಟ್ಟ ಏನು ಕಾರ್ಯಕರ್ತರಿದ್ದಾರೆ, ಇವರು ಸಹ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಬಾರಿ ನಮಗೆ ಅವಕಾಶ ಕೊಡಬೇಕು, ನಾವು ಒಗ್ಗಟ್ಟಾಗಿದ್ದೀವಿ, ನಾವು ಒಗ್ಗಟ್ಟಾಗಿರ್ತೀವಿ, ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಒಗ್ಗಟ್ಟಾಗಿ ನಾವು ಪಕ್ಷವನ್ನು ನಮ್ಮ ಸಮುದಾಯಕ್ಕೆ ಯಾರಿಗೆ ತಾವು ಟಿಕೆಟನ್ನು ಕೊಟ್ಟರು ಸಹ ನಾವು ಅವರಿಗೆ ಗೆಲ್ಲಿಸುವಂತಹ ಪ್ರಯತ್ನ ಮಾಡ್ತೀವಿ. ತಾವು ಈ ಜಿಲ್ಲಾ ನಾಯಕರು, ಜಿಲ್ಲಾ ವರಿಷ್ಠ ಇವರು, ಜಿಲ್ಲಾ ಮಂತ್ರಿಗಳು, ಸಂಸದರು, ಜಿಲ್ಲಾ ಅಧ್ಯಕ್ಷರು, ತಾವು ಎಲ್ಲರೂ ನಮಗೆ ಸಪೋರ್ಟನ್ನು ಮಾಡ್ತೀರಿ, ತಾವು ನಮ್ಮ ಬೆಂಬಲಕ್ಕೆ ನಿಂತ್ಕೊಳ್ತೀರಿ. ನಾವು ಸಹ ಈ ಸಂಪೂರ್ಣವಾಗಿ ನೀವು ಕೊಟ್ಟಿರೋಂಥ ಅಲ್ಪಸಂಖ್ಯಾತರ ಒಬ್ಬ ನಾಯಕನಿಗಾಗಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗಾಗಲಿ ತಾವು ಕೊಟ್ಟರೂ ಸಹ ನಾವು ಕೆಲಸ ಮಾಡಿ ಅವ್ರಿಗೆ ಗೆಲ್ಲಿಸ್ತೀವಂತ ಅಲ್ಲಿ ಜನ ಮಾತಾಡ್ಕೊತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಈ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ದಾವಣಗೆರೆ ಜಿಲ್ಲಾ ಮಂತ್ರಿಗಳಾದಂಥ ಎಸ್ ಎಸ್ ಮಲ್ಲಿಕಾರ್ಜುನವರು, ಪ್ರಭಾ ಮೇಡಮ್ ಅವರು, ಜಿಲ್ಲಾ ಅಧ್ಯಕ್ಷರಾದ ಮಂಜಪ್ಪನವರು ಮತ್ತು ಹಿರಿಯ ನಾಯಕರು, ತಾವು ಎಲ್ಲರೂ ಈ ಒಂದು ಬಾರಿ ನಮ್ಮ ಮುಸ್ಲಿಂ ಸಮಾಜ ಸಮುದಾಯಕ್ಕೆ ಒಂದು ಅವಕಾಶ ಮಾಡಿ ಕೊಡುತ್ತಾರಂತ ಅಲ್ಲಿರುವಂತಹ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮತದಾರರ ನಿರೀಕ್ಷೆ. ಈ ಮತದಾರರ ನಿರೀಕ್ಷೆ ಈ ರಾಜ್ಯ ರಾಷ್ಟ್ರ ನಾಯಕರು, ಜಿಲ್ಲಾ ನಾಯಕರು ಈ ಇವರಿಗೆ ಪರಿಗಣಿಸಿ ಇವರಿಗೆ ಏನು ಅವಕಾಶ ಮಾಡಿಕೊಡ್ತಾರೋ ಅಥವಾ ಈಗ ಅವರು ಮತ್ತೆ ಅವರ ಕುಟುಂಬದವರಿಗೆ ಇಲ್ಲಿ ಏನಾದರೂ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೋ ನಾವು ಕಾದು ನೋಡಬೇಕು. ಈ ದಾವಣಗೆರೆ ದಕ್ಷಿಣಕ್ಕೆ ಮುಂದಿನ ದೊರೆ ಯಾರಾಗುತ್ತಾರೆ? ಅಲ್ಲಿವರೆಗೂ ನಮಸ್ಕಾರ.